ನನ್ನ ಪ್ರೀತಿಯ ಕಂದ, ಶಾಂತನಾಗು. ಮೊದಲು ನಿನ್ನ ಈ ಅಶಾಂತ ಮನಸ್ಸನ್ನು ಶಾಂತಗೊಳಿಸು. ಯಾಕೆ ಅಳುತ್ತಿದ್ದೀಯಾ? ಈ ಕತ್ತಲ ಕೋಣೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ದಿಂಬಿನಲ್ಲಿ ಮುಖ ಹುದುಗಿಸಿ ನೀನು ಸುರಿಸುತ್ತಿರುವ ಪ್ರತಿಯೊಂದು ಹನಿ ಕಣ್ಣೀರು ನನಗೆ ಕೇಳಿಸುತ್ತಿದೆ. ನೀನು ಅಂದುಕೊಂಡಿದ್ದೀಯಾ, ನನ್ನ ನೋವು ಯಾರಿಗೂ ಅರ್ಥವಾಗುವುದಿಲ್ಲ, ನಾನು ಈ ಜಗತ್ತಿನಲ್ಲಿ ಸಂಪೂರ್ಣ ಒಂಟಿ ಎಂದು. ಎಷ್ಟು ದೊಡ್ಡ ತಪ್ಪು ತಿಳುವಳಿಕೆ ನಿನ್ನದು. ಈ ಬ್ರಹ್ಮಾಂಡದಲ್ಲಿರುವ ಪ್ರತಿಯೊಂದು ಜೀವಿಯ ಉಸಿರಿನಲ್ಲೂ ನಾನಿದ್ದೇನೆ. ಹಾಗಿರುವಾಗ ನನ್ನದೇ ಅಂಶವಾದ ನಿನ್ನನ್ನು ನಾನು ಒಂಟಿಯಾಗಿ ಬಿಡುತ್ತೇನೆಯೇ? ನಿನ್ನ ಹೃದಯದ ಭಾರ ನನಗೆ ಗೊತ್ತು. ನಿನ್ನ ನಂಬಿದವರು ನಿನಗೆ ಮಾಡಿದ ದ್ರೋಹ ನನಗೆ ಗೊತ್ತು. ನೀನು ಪಟ್ಟ ಶ್ರಮಕ್ಕೆ ಸಿಗದ ಪ್ರತಿಫಲದ ನೋವು ನನಗೆ ಗೊತ್ತು. ಸಮಾಜದ ಮುಂದೆ ನಗುತ್ತಾ ಒಳಗೊಳಗೆ ನೀನು ಅನುಭವಿಸುತ್ತಿರುವ ನರಕ ಯಾತನೆ ಎಲ್ಲವೂ ನನಗೆ ಗೊತ್ತು. ನೀನೀಗ ಕುರುಕ್ಷೇತ್ರದ ಮಧ್ಯೆ ನಿಂತಿರುವ ಅರ್ಜುನನಂತಾಗಿದ್ದೀಯ. ಸಮಸ್ಯೆಗಳು ನಿನ್ನನ್ನು ಸುತ್ತುವರಿದಿವೆ. ಕೈಕಾಲು ಸೋತು ಭರವಸೆ ಕಳೆದುಕೊಂಡು ನನ್ನಿಂದ ಇನ್ಯಾವುದೂ ಸಾಧ್ಯವಿಲ್ಲ ಕೃಷ್ಣ ಎಂದು ಕುಸಿದು ಕುಳಿತಿದ್ದೀಯ. ಆದರೆ ಕೇಳಿಸಿಕೋ, ಅಂದು ಅರ್ಜುನ ಕುಸಿದಾಗ ಅವನ ರಥದ ಲಗಾಮು ಹಿಡಿಯಲು ನಾನು ಸಿದ್ಧನಿದ್ದೆ. ಇಂದೂ ಕೂಡ ನಿನ್ನ ಜೀವನದ ರಥವನ್ನು ನಡೆಸಲು ನಾನು ಸಿದ್ಧನಿದ್ದೇನೆ. ನನ್ನ ಈ ಮಾತುಗಳನ್ನು ಕೇವಲ ಕಿವಿಯಿಂದಲ್ಲ, ನಿನ್ನ ಆತ್ಮದಿಂದ ಕೇಳಿಸಿಕೋ. ಇದು ನಿನ್ನ ಕೃಷ್ಣ ನಿನಗೆ ನೀಡುತ್ತಿರುವ ಭರವಸೆ. ಪಾರ್ಥ, ನಾನು ನಿನ್ನನ್ನು ಹೀಗೆಯೇ ಕರೆಯುತ್ತೇನೆ, ಏಕೆಂದರೆ ನೀನೂ ನನ್ನ ಅರ್ಜುನನೇ. ಒಂದು ಪ್ರಶ್ನೆ ಕೇಳುತ್ತೇನೆ, ಉತ್ತರಿಸು. ನೀನು ಇಷ್ಟೊಂದು ದುಃಖಿಸುತ್ತಿರುವುದು ಯಾರಿಗಾಗಿ? ಏನನ್ನು ಕಳೆದುಕೊಂಡೆ ಎಂದು ಈ ಪರಿ ಅಳುತ್ತಿದ್ದೀಯಾ? ನಿನ್ನ ದುಃಖಕ್ಕೆ ಮೂಲ ಕಾರಣ ಈ ಪ್ರಪಂಚದ ಮೇಲಿನ ನಿನ್ನ ವ್ಯಾಮೋಹ. ನೀನು ಇಲ್ಲಿರುವ ಸಂಬಂಧಗಳನ್ನು, ವಸ್ತುಗಳನ್ನು, ಸನ್ನಿವೇಶಗಳನ್ನು ಶಾಶ್ವತ ಎಂದು ನಂಬಿಬಿಟ್ಟಿದ್ದೀಯ. ಇವರು ನನ್ನವರು, ಇವರು ನನ್ನನ್ನು ಬಿಟ್ಟು ಹೋಗಬಾರದು, ಈ ಕೆಲಸ ನನ್ನದು, ಇದು ನನಗೆ ಸಿಗಲೇಬೇಕು. ಈ ನನ್ನದು ಎಂಬ ಹಠವೇ ನಿನ್ನ ಇಂದಿನ ಕಣ್ಣೀರಿಗೆ ಕಾರಣ. ಆದರೆ ಸತ್ಯ ಹೇಳುತ್ತೇನೆ ಕೇಳು, ಈ ಜಗತ್ತಿನಲ್ಲಿ ಯಾವುದೂ ನಿನ್ನದಲ್ಲ ಮತ್ತು ಯಾವುದೂ ಶಾಶ್ವತವಲ್ಲ. ಇಲ್ಲಿ ಬದಲಾವಣೆಯೊಂದೇ ಶಾಶ್ವತ ನಿಯಮ. ಇಂದು ನಿನ್ನ ಜೊತೆಯಿದ್ದು ನಿನಗೆ ನೋವು ಕೊಟ್ಟರಲ್ಲ, ಅವರು ನಿನ್ನೆ ಬೇರೊಬ್ಬರ ಜೊತೆಗಿದ್ದರು, ನಾಳೆ ಇನ್ಯಾರದೋ ಜೊತೆಗೆ ಹೋಗುತ್ತಾರೆ. ಅವರ ಪಾತ್ರ ನಿನ್ನ ಜೀವನದ ನಾಟಕದಲ್ಲಿ ಮುಗಿದಿದೆ. ಅವರನ್ನು ಹೋಗಲು ಬಿಡು. ಹರಿಯುವ ನದಿಯನ್ನು ತಡೆಯಲು ಹೋದರೆ ಅದು ನಿನ್ನನ್ನೇ ಮುಳುಗಿಸುತ್ತದೆ. ಜೀವನವೂ ಅಷ್ಟೇ, ಬದಲಾವಣೆಯನ್ನು ಒಪ್ಪಿಕೋ.
ಏನಾಗಿದೆಯೋ ಅದು ಒಳ್ಳೆಯದಕ್ಕೇ ಆಗಿದೆ. ಏನಾಗುತ್ತಿದೆಯೋ ಅದೂ ಒಳ್ಳೆಯದಕ್ಕೇ ಆಗುತ್ತಿದೆ. ಏನಾಗಲಿರುವುದೋ ಅದೂ ಕೂಡ ಒಳ್ಳೆಯದಕ್ಕೇ ಆಗಲಿದೆ. ನೀನು ಈ ಭೂಮಿಗೆ ಬರುವಾಗ ಏನನ್ನು ತಂದಿದ್ದೆ? ಬರಿಗೈ. ಹೋಗುವಾಗ ಏನನ್ನು ತೆಗೆದುಕೊಂಡು ಹೋಗುತ್ತೀಯಾ? ಬರಿಗೈ. ಮಧ್ಯದಲ್ಲಿ ಸಿಕ್ಕ ಈ ಬಾಡಿಗೆ ಬದುಕಿಗೆ ಯಾಕಿಷ್ಟು ಅಂಟಿಕೊಂಡಿದ್ದೀಯಾ? ನಿನ್ನ ಆತ್ಮಕ್ಕೆ ಸಾವಿಲ್ಲ, ಅದಕ್ಕೆ ನೋವಿಲ್ಲ. ನೋವಿರುವುದು ನಿನ್ನ ಮನಸ್ಸಿಗೆ ಮತ್ತು ದೇಹಕ್ಕೆ ಮಾತ್ರ. ನೀನು ಆ ಮನಸ್ಸಲ್ಲ, ನೀನು ಆ ದೇಹವಲ್ಲ, ನೀನು ನನ್ನದೇ ಆದ ಪರಿಶುದ್ಧ ಆತ್ಮ. ಈ ಸತ್ಯವನ್ನರಿತುಕೋ, ಭ್ರಮೆಯಿಂದ ಹೊರಬಾಕಂದ. ನಿನ್ನ ಮನಸ್ಸಿನ ಅರ್ಧ ಭಾರಕ್ಕೆ ಕಾರಣ ಭವಿಷ್ಯದ ಚಿಂತೆ. ನಾನು ಇಷ್ಟು ಕಷ್ಟಪಡುತ್ತಿದ್ದೇನೆ, ನಾನು ಗೆಲ್ಲುತ್ತೇನಾ? ಜನ ನನ್ನನ್ನು ಒಪ್ಪಿಕೊಳ್ಳುತ್ತಾರಾ? ನಾನು ಸೋತು ಹೋದರೆ ನನ್ನ ಗತಿಯೇನೋ? ಈ ಭಯ ನಿನ್ನನ್ನು ಪ್ರತಿಕ್ಷಣವೂ ಕೊಲ್ಲುತ್ತಿದೆ. ಈ ಭಯದಿಂದಲೇ ನೀನು ಪ್ರಯತ್ನಿಸುವುದನ್ನೇ ನಿಲ್ಲಿಸಿದ್ದೀಯಾ. ಕೇಳಿಸಿಕೋ ನನ್ನ ಮಾತನ್ನು. ಈ ಸೃಷ್ಟಿಯ ನಿಯಮಗಳನ್ನು ಬರೆದವನು ನಾನು. ಅದರ ಪ್ರಕಾರ ನಿನಗೆ ಅಧಿಕಾರವಿರುವುದು ಕೇವಲ ಕರ್ಮ ಮಾಡುವುದರಲ್ಲಿ ಮಾತ್ರ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ನೀನು ಬಿಲ್ಲುಗಾರನಾಗಿದ್ದರೆ ನಿನ್ನ ಗಮನ ಕೇವಲ ಗುರಿಯ ಮೇಲಿರಬೇಕು, ಬಾಣ ಬಿಟ್ಟ ಮೇಲೆ ಅದು ತಗುಲುತ್ತೋ ಇಲ್ಲವೋ ಎಂಬ ಚಿಂತೆಯ ಮೇಲಲ್ಲ. ನೀನು ವಿದ್ಯಾರ್ಥಿಯಾಗಿದ್ದರೆ ನಿನ್ನ ಗಮನ ಓದುವುದರ ಮೇಲಿರಲಿ, ರಿಸಲ್ಟ್ ಏನಾಗುತ್ತದೆ ಎಂಬ ಭಯದ ಮೇಲಲ್ಲ. ಫಲಿತಾಂಶವನ್ನು ನಿರ್ಧರಿಸುವವನು ನಾನು, ನೀನಲ್ಲ. ಯಾವಾಗ ನೀನು ಸೋಲು ಗೆಲುವಿನ ಲೆಕ್ಕಾಚಾರ ಬಿಟ್ಟು, ಲಾಭ ನಷ್ಟದ ಯೋಚನೆ ಬಿಟ್ಟು, ಕೇವಲ ನಿನ್ನ ಕರ್ತವ್ಯವನ್ನು ಪ್ರೀತಿಯಿಂದ ಮಾಡುತ್ತೀಯೋ, ಆಗ ಆ ಕೆಲಸದಲ್ಲಿ ನನ್ನ ಶಕ್ತಿ ಬಂದು ಸೇರುತ್ತದೆ. ನೀನು ಸೋತಿರಬಹುದು, ಪ್ರಪಂಚ ನಿನ್ನನ್ನು ದಂಡ ಎಂದು ಕರೆಯಬಹುದು, ಆದರೆ ನನಗೆ ಗೊತ್ತು ನೀನು ಎಷ್ಟು ಪ್ರಯತ್ನಪಟ್ಟಿದ್ದೀಯಾ ಎಂದು. ನನ್ನ ದೃಷ್ಟಿಯಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದವನು ಎಂದಿಗೂ ಸೋಲುವುದಿಲ್ಲ. ಎದ್ದೇಳು, ಫಲಿತಾಂಶದ ಚಿಂತೆಯನ್ನು ನನ್ನ ಪಾದದಡಿ ಹಾಕಿ ಮತ್ತೆ ನಿನ್ನ ಕೆಲಸ ಶುರುಮಾಡು, ನಿನ್ನ ಧರ್ಮವನ್ನು ಪಾಲಿಸು. ಮತ್ತೊಂದು ವಿಷಯ, ನಿನ್ನನ್ನು ನೀನು ಕೀಳಾಗಿ ನೋಡುವುದನ್ನು ಮೊದಲು ನಿಲ್ಲಿಸು. ನಾನು ದುರ್ಬಲ, ನನ್ನ ಹಣೆಬರಹವೇ ಸರಿಯಿಲ್ಲ, ನನಗೆ ಯಾರೂ ಇಲ್ಲ. ಈ ಮಾತುಗಳನ್ನು ಆಡುವಾಗ ನಿನಗೆ ನಾಚಿಕೆಯಾಗುವುದಿಲ್ಲವೇ? ನೀನು ಯಾರು? ನೀನು ಸಾಕ್ಷಾತ್ ಈ ಪರಬ್ರಹ್ಮನ ಅಂಶ. ನನ್ನದೇ ತೇಜಸ್ಸು ನಿನ್ನೊಳಗಿದೆ. ನಿನ್ನೊಳಗೆ ಬ್ರಹ್ಮಾಂಡವನ್ನೇ ಸೃಷ್ಟಿಸಬಹುದು ಮತ್ತು ನಾಶ ಮಾಡುವ ಶಕ್ತಿ ಸುಪ್ತವಾಗಿದೆ. ಹಾಗಿರುವಾಗ ಈ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಹೆದರಿ ಮೂಲೆಯಲ್ಲಿ ಅಳುತ್ತಾ ಕುಳಿತುವೆಯಾ?
ನಿನ್ನ ಆತ್ಮವಿಶ್ವಾಸವೇ ನಿನ್ನ ನಿಜವಾದ ಆಸ್ತಿ. ಈ ಪ್ರಪಂಚ ನಿನ್ನನ್ನು ಎಷ್ಟೇ ತುಳಿಯಲು ನೋಡಲಿ, ನಿನ್ನ ಮನಸ್ಸು ಒಪ್ಪಿಕೊಳ್ಳುವವರೆಗೆ ನೀನು ಸೋತಂತಲ್ಲ. ಹೊರಗಿನ ಬಿರುಗಾಳಿಗೆ ಒಳಗಿನ ದೀಪ ಆರದಂತೆ ನೋಡಿಕೋ. ಸಮುದ್ರದಂತಿರು. ನದಿಗಳು ಎಷ್ಟೇ ನೀರು ತಂದು ಸುರಿದರೂ ಅಥವಾ ಬತ್ತಿ ಹೋದರೂ ಸಮುದ್ರ ತನ್ನ ಗಾಂಭೀರ್ಯವನ್ನು ಬಿಡುವುದಿಲ್ಲ. ಅದೇ ರೀತಿ ಜೀವನದಲ್ಲಿ ಸುಖ ಬಂದಾಗ ಹಿಗ್ಗಬೇಡ, ದುಃಖ ಬಂದಾಗ ಕುಗ್ಗಬೇಡ. ಸ್ಥಿತಪ್ರಜ್ಞನಾಗು. ನಿನ್ನ ಶಕ್ತಿಯನ್ನು ನೀನು ಮರೆತಿರಬಹುದು, ಆದರೆ ನಾನು ಮರೆತಿಲ್ಲ. ಎದ್ದೇಳು ವೀರನೇ, ನಿನ್ನ ಪರಾಕ್ರಮ ತೋರಿಸುವ ಸಮಯವಿದು. ನನ್ನ ಪ್ರೀತಿಯ ಕಂದ, ಇಷ್ಟೆಲ್ಲ ಜ್ಞಾನ ಹೇಳಿದ ಮೇಲೂ ನಿನ್ನ ಮನಸ್ಸು ಗೊಂದಲದಲ್ಲಿದ್ದರೆ, ನಿನಗೆ ದಾರಿ ಕಾಣದಿದ್ದರೆ ಚಿಂತಿಸಬೇಡ. ನಾನು ನಿನಗೆ ಅಂತಿಮವಾದ ಮತ್ತು ಅತ್ಯಂತ ಸುಲಭವಾದ ದಾರಿಯನ್ನು ಹೇಳುತ್ತೇನೆ. ಸಾಕು, ನೀನು ಈ ಭಾರವನ್ನು ಹೊತ್ತು ತಿರುಗಿದ್ದು ಸಾಕು. ನಿನ್ನ ಬುದ್ಧಿ, ನಿನ್ನ ಅಹಂಕಾರ, ನಿನ್ನ ಯೋಜನೆಗಳು, ನಿನ್ನ ಧರ್ಮ ಅಧರ್ಮದ ಗೊಂದಲಗಳು ಎಲ್ಲವನ್ನೂ ಬದಿಗಿಟ್ಟು ಬಿಡು. ಚಿಕ್ಕ ಮಗುವಿನಂತೆ ಓಡಿ ಬಂದು ನನ್ನ ಮಡಿಲಲ್ಲಿ ಕುಳಿತು ಬಿಡು. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ, ಅಹಂ ತ್ವಾಂ ಸರ್ವ ಪಾಪೇಭ್ಯಃ ಮೋಕ್ಷಿಷ್ಯಾಮಿ ಮಾ ಶುಚಃ. ಕೇವಲ ನನಗೆ ಶರಣಾಗು. ನಿನ್ನ ಎಲ್ಲಾ ನೋವುಗಳನ್ನು, ಪಾಪಗಳನ್ನು, ಚಿಂತೆಗಳನ್ನು ನಾನು ತೊಳೆದು ಹಾಕುತ್ತೇನೆ. ನಾನು ಮಾತು ಕೊಡುತ್ತಿದ್ದೇನೆ. ನನ್ನನ್ನು ನಂಬಿ ಬಂದವರನ್ನು ನಾನು ಯಾವತ್ತೂ ಯಾವುದೇ ಕಾರಣಕ್ಕೂ ಕೈ ಬಿಟ್ಟಿಲ್ಲ, ಕೈ ಬಿಡುವುದೂ ಇಲ್ಲ. ಈ ಕ್ಷಣದಿಂದ ನಿನ್ನ ಜೀವನದ ರಥದ ಸಾರಥಿ ನಾನು. ನಾನು ಕರೆದೊಯ್ದು ಕಡೆ ಬರಲು ಸಿದ್ಧನಾಗು. ಅದು ಕಷ್ಟದ ದಾರಿಯಾಗಿರಬಹುದು, ಆದರೆ ಅಂತಿಮ ಗುರಿ ನೆಮ್ಮದಿಯದ್ದಾಗಿರುತ್ತದೆ. ನನ್ನ ಮೇಲೆ ಭರವಸೆ ಇಡು, ಹೆದರಬೇಡ, ನಾನು ನಿನ್ನೊಂದಿಗಿದ್ದೇನೆ. ಈಗ ನಿನ್ನ ಕಣ್ಣೀರು ಒರೆಸಿಕೋ. ಆ ಕನ್ನಡಿಯ ಮುಂದೆ ನಿಂತು ನಿನ್ನೊಳಗಿನ ಆ ದೈವಂಶವನ್ನು ನೋಡು. ಗತಕಾಲದ ಕತ್ತಲೆಯಿಂದ ಹೊರಬಂದು ವರ್ತಮಾನದ ಈ ರಣರಂಗದಲ್ಲಿ ನಿನ್ನ ಕರ್ತವ್ಯವೆಂಬ ಗಾಂಡೀವವನ್ನು ಎತ್ತುಕೋ. ಯುದ್ಧ ಇನ್ನೂ ಮುಗಿದಿಲ್ಲ, ಈಗಷ್ಟೇ ಆರಂಭವಾಗಿದೆ. ಆದರೆ ಈ ಬಾರಿ ನೀನು ಒಂಟಿಯಲ್ಲ. ಜಗತ್ತಿನ ಸೃಷ್ಟಿಕರ್ತನೇ ನಿನ್ನ ಬೆನ್ನು ಹಿಂದೆ ಇದ್ದಾನೆ. ಎದ್ದೇಳು ಪಾರ್ಥ, ಯುದ್ಧಕ್ಕೆ ಸಿದ್ಧನಾಗು. ವಿಜಯ ನಿನ್ನದೇ.